ಖಾಸಗಿ ಹಣಕಾಸು ಸಂಸ್ಥೆಗಳು, ಮೈಕ್ರೋ ಫೈನಾನ್ಸ್ ಕಂಪನಿಗಳು ರೈತರಿಗೆ ನೀಡುತ್ತಿರುವ ಕಿರುಕುಳ ಹಾಗೂ ದೌರ್ಜನ್ಯವನ್ನು ವಿರೋಧಿಸಿ ಸನ್ಮಾನ್ಯ ರಾಜ್ಯಪಾಲರು ಅಂಕಿತ ಹಾಕುವಂತೆ ಆಗ್ರಹಿಸಿ ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ತಾಲೂಕು ಕಚೇರಿ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ತಾಲೂಕು ಕಚೇರಿ ಎದುರು ಜಮಾಯಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಗ್ರೇಡ್ ಟು ತಹಸೀಲ್ದಾರ್ ಮಂಜಾನಂದ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಸಂಘಕ್ಕೆ, ರೈತರ ಹೋರಾಟಕ್ಕೆ. ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ತಪ್ಪಿಸಲೇಬೇಕು, ತಪ್ಪಿಸಲೇಬೇಕು. ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ತಪ್ಪಿಸಲೇಬೇಕು, ತಪ್ಪಿಸಲೇಬೇಕು.
ಇದೇ ವೇಳೆ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜನಹಟ್ಟಿ ರಾಜು ಮಾತನಾಡಿದ ಅವರು, ಮೈಕ್ರೋ ಫೈನಾನ್ಸ್ಗಳು ಜನರಿಗೆ ಸಾಲವನ್ನು ನೀಡುತ್ತಿದ್ದು, ಅವುಗಳನ್ನು ಸಾಲ ವಸೂಲಿ ಮಾಡುವುದಾಗಿ ಆರ್ಬಿಐ ನಿಯಮಗಳನ್ನು ಗಾಳಿಗೆ ತೂರಿ ಸಾಲಗಾರರ ಮೇಲೆ ದಿನನಿತ್ಯ ದೌರ್ಜನ್ಯ, ಕಿರುಕುಳ ನೀಡುತ್ತಿದ್ದಾರೆ. ಇದು ಖಂಡನೀಯವಾಗಿದ್ದು, ಇಂತಹ ಫೈನಾನ್ಸ್ ಕಂಪನಿಗಳ ವಿರುದ್ಧ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಗೌಡಗೊಂಡನಹಳ್ಳಿ ಸತೀಶ್, ತಾಲೂಕ್ ಅಧ್ಯಕ್ಷ ನಾಗರಾಜ್, ಪದಾಧಿಕಾರಿಗಳಾದ ಕೆಂಚಪ್ಪ, ತಿಪ್ಪೇಸ್ವಾಮಿ, ರಂಗಪ್ಪ ಸೇರಿದಂತೆ ಇತರೆ ಪದಾಧಿಕಾರಿಗಳು, ರೈತರು, ಗ್ರಾಮಸ್ಥರು ಮತ್ತಿತರರಿದ್ದರು.
ಆತ್ಮೀಯ ರೈತ ಬಂಧುಗಳೇ, ಈ ದಿನ ನಾವೇನು ಮೈಕ್ರೋ ಫೈನಾನ್ಸ್ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಕರ್ನಾಟಕ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಹೆಚ್ಚಾಗಿದ್ದು, ಪ್ರತಿ ಹಳ್ಳಿಯಲ್ಲಿಯೂ ಸಹ ಇದು ಒಂದು ಮಾರಕವಾಗಿ ಹರಡಿಬಿಟ್ಟಿದೆ. ಹೆಚ್ಚಿನ ಬಡ್ಡಿ ದರದಲ್ಲಿ ರೈತರಿಗೆ ಸಾಲವನ್ನ ನೀಡಿ ಆ ಸಾಲವನ್ನ ಹಿಂದಿರುಗಿಸಿ ಕಟ್ಟಲಾರದಂತ ಪರಿಸ್ಥಿತಿಯನ್ನ ಇವತ್ತು ರೈತರು ಪ್ರತಿ ಹಳ್ಳಿಯಲ್ಲಿ ಒಂದು ಸಮಸ್ಯೆಯನ್ನ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಟ್ರ್ಯಾಕ್ಟರ್ ಸಾಲ ಆಗಿರ್ಬೋದು, ಮನೆ ಸಾಲ ಆಗಿರ್ಬೋದು, ಇನ್ನಿತರ ಸಾಲಗಳು ಸಹ ಹೆಚ್ಚಿನದಾಗಿ ಇವತ್ತು ನಮ್ಮ ಜಗಳೂರು ತಾಲೂಕಿನಲ್ಲಿ ಕಿರುಕುಳ ಹೆಚ್ಚಾಗಿದೆ. ಇದನ್ನ ಸರ್ಕಾರ ಮನಗಂಡು ಮಾನ್ಯ ರಾಜ್ಯಪಾಲರಿಗೆ ಅಂಕಿತ ಹಾಕಲು ಕಳಿಸಿದ್ರೆ ರಾಜ್ಯಪಾಲರು ಇದರ ಒಂದು ಶಿಕ್ಷೆ ಪ್ರಮಾಣ ಹೆಚ್ಚಿದೆ, ಇದನ್ನ ಕಡಿಮೆ ಮಾಡಿ ಕಳಿಸ್ರಿ ಅಂತೇಳಿ ಮತ್ತೆ ತಿರಸ್ಕಾರ ಮಾಡಿ ವಾಪಸ್ ಕಳಿಸಿರ್ತಕ್ಕಂಥದ್ದು ಬೇಸರದ ಸಂಗತಿ. ಯಾಕಂದ್ರೆ ರೈತರ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರವಾಗಲಿ ರಾಜ್ಯಪಾಲರಾಗಲಿ ನೆಗ್ಲೆಕ್ಟ್ ಮಾಡಬಾರ್ದು. ರೈತರು ಇವತ್ತು ಯಾರು ಸಾಲ ಕಟ್ಟಲ್ಲ ಅಂತ ನಾವ್ ಹೇಳಲ್ಲ, ಎಲ್ಲರೂ ಸಹ ಸಾಲವನ್ನ ಕಟ್ತೀವಿ, ಸಾಲವನ್ನ ತೀರಿಸ್ತೀವಿ. ಆದ್ರೆ ಬೆಳಗ್ಗಿಂದ ಹಿಡಿದು ಸಾಯಂಕಾಲ ತನಕ ಒಬ್ಬ ವ್ಯಕ್ತಿ ಮನೆ ಬಂದು ಮನೆ ಮುಂದೆ ಕುಂತು ಫೈನಾನ್ಸ್ನವರು ಮರ್ಯಾದೆಯನ್ನ ತೆಗಿತಕ್ಕಂತ ಕೆಲಸವನ್ನ ಮಾಡ್ತಾರೆ. ಇದನ್ನ ಸಹಿಸ್ಕೊ ಕೆಲವು ಸಹಿಸ್ಕೊಂತಾರೆ, ಕೆಲವು ಸಹಿಸ್ಕೊಳ್ಳಾದ್ರು ಆತ್ಮಹತ್ಯೆಯನ್ನು ಮಾಡಿಕೊಂಡಿರ್ತಕ್ಕಂಥ ಉದಾಹರಣೆಗಳು ನಮ್ಮ ತಾಲೂಕಲ್ಲಿ ಹೆಚ್ಚಾಗಿ ಕಂಡು ಬಂದವೆ. ಇದು ಜೀವನದ ಪ್ರಶ್ನೆ, ಪ್ರತಿಯೊಬ್ಬ ಬಡ ರೈತನ ಜೀವನದ ಪ್ರಶ್ನೆ. ಯಾವುದೇ ರೀತಿಯಾದಂತ ಈ ರೀತಿಯಾಗಿ ಆ ಒಂದು ಪ್ರೆಷರ್ ಮಾಡ್ದೇನೆ ಸಾಲವನ್ನ ಕಟ್ಸಿಕೊಳ್ಳಿ, ಒತ್ತಡವನ್ನ ಮಾಡ್ದೇನೆ ಸಾಲವನ್ನ ಕಟ್ಸಿಕೊಳ್ಳಿ, ಹೆಚ್ಚಿನ ಬಡ್ಡಿ ದರದಲ್ಲಿ ಸಾಲವನ್ನ ನೀಡಬಾರದು ಅಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡಿದ್ದೀವಿ.